ಸೇವಾಭಾರತಿ ಕನ್ಯಾಡಿ ನವಚೇತನ ಚಾರಿಟೇಬಲ್ ಟ್ರಸ್ಟ್ ಫಾರ್ ಡಿಸೆಬಿಲಿಟೀಸ್ ಸರಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಕನ್ಯಾಡಿ ಇಲ್ಲಿ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸೇವಾಭಾರತಿ ಕನ್ಯಾಡಿಯ ಮುಖ್ಯಸ್ಥರಾದ Vinayak Rao, Navachetana charitable trust for disabilities Ramanagara ಇಲ್ಲಿನ ಸ್ಥಾಪಕಾಧ್ಯಕ್ಷರಾದ ಕೆಜೆ ಮಂಜುನಾಥ್, ಸರಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಕನ್ಯಾಡಿಯ ಎಸ್ಡಿಎಂಸಿ ಅಧ್ಯಕ್ಷರಾದ ನಂದಾ ಭಟ್ ಹಾಗೂ ಶಾಲಾ ಮುಖ್ಯೋಪಾಧ್ಯಾಯರಾದ ಮರಿಯಪ್ಪ ಗೌಡ ಉಪಸ್ಥಿತರಿದ್ದರು. ಎಲ್ಲಾ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಿಸಿ ಶುಭ ಹಾರೈಸಲಾಯಿತು. ಸರ್ಕಾರಿ ಶಾಲೆಯ ಶಿಕ್ಷಕರು ಹಾಗೂ ಸೇವಾ ಭಾರತಿಯ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಓದ್ಲಿಕ್ಕೆ, ಬರೀಲಿಕ್ಕೆ. ಯಾಕೆ ಬರೆಯೋದು? ಕಲೀಲಿಕ್ಕೆ. ಯಾಕೆ ಕಲಿಯೋದು? ಹಾ ಹಾ ಕೆಲಸ ಮಾಡ್ಲಿಕ್ಕೆ. ಹಾ, ಕಲ್ತೇನು ಮಾಡುದು? ಪಾಸ್ ಆಗ್ಲಿಕ್ಕ? ಪಾಸ್ ಆಗಿ ಆಯ್ತು, 7 8 ಆಯ್ತು, 9 ವಿಜಯ ಧರ್ಮಸ್ಥಳ. 9 10 ಆಯ್ತು ಕಾಲೇಜ್. ಮತ್ತೆ
ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ. ಭಾರತ ಎನ್ನಲು ಜೀವನ ಸಾರ್ಥಕ ಭಾರತ.
ನಮ್ಮ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹವನ್ನು ನೀಡಿದಂತಹ ಮಹಾನುಭಾವರು ಸರ್ ಮಕ್ಕಳನ್ನು ಉದ್ದೇಶಿಸಿ ಒಂದೆರಡು ಹಿತವಚನವನ್ನು ಹೇಳ್ಬೇಕಂತ ವಿನಂತಿಸ್ತಾ ಇದ್ದೇನೆ.
ಗುಡ್ ಮಾರ್ನಿಂಗ್ ಮಕ್ಕಳ. ಇವತ್ತೆಲ್ಲ ನಿಮಗೆಲ್ಲ ಬುಕ್ಗಳು ಬಂದಿದೆಯಲ್ಲ, ತೊಗೊಂಡಿದ್ದೀರಾ? ಮತ್ತೆ ಯಾವಾಗ ರಿಟರ್ನ್ ಕೊಡೋದು? ಎಲ್ಲ ಚೆನ್ನಾಗಿ ಓದಿ ದೊಡ್ಡ ಮಟ್ಟಕ್ಕೆ ಬೆಳೆದು ದೊಡ್ಡವರಾದಮೇಲೆ ನೋಡಿ, ಇವಾಗ ಅಧ್ಯಕ್ಷರ ಜೊತೇಲಿ ಕೂತಿದ್ದಾರೆ, ನಮ್ಮ ವಿನಾಯಕ್ ಸರ್ ಇದ್ದಾರೆ. ಇವರೆಲ್ಲ ಈ ಭಾಗದಲ್ಲೇ ಓದಿ ಈ ಭಾಗದಲ್ಲೇ ದೊಡ್ಡವರಾಗಿ ನಮ್ಮಂಥವ್ರನ್ನೆಲ್ಲ ಕರೆದು ಈ ಬುಕ್ಸ್ನೆಲ್ಲ ಕೊಡಿಸೋವಂಥ ಕೆಲಸ ಮಾಡ್ತಾಯಿದ್ದಾರೆ. ಒಂದು ವಿಷಯ ಇಲ್ಲಿ ಏನಂದರೆ, ನಾವೆಲ್ಲೇ ಇರಲಿ, ನಾವು ಎಷ್ಟೇ ಓದಲಿ, ಎಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆದ್ರೂ ನಾವು ಓದಿದ ಶಾಲೆ, ನಮ್ಗೆ ವಿದ್ಯೆ ಕಲಿಸಿದ ಗುರುಗಳು, ನಮಗೆ ಸಹಾಯ ಮಾಡಿದ ಕೈಗಳನ್ನ ಯಾವತ್ತೂ ಮರೆಯೋದು.
ಓಕೆ, ಅವ್ರು ನೋಡಿ, ಅವ್ರು ಇದೇ ಊರಲ್ಲಿ ಓದಿದ್ದು, ನಮ್ಮನ್ನು ಕರೆದ್ರು, ಬುಕ್ ಕೊಡೋಣ ಅಂತ ಕರ್ಕೊಂಬಂದರು. ಅದೇ ರೀತಿ ನೀವೆಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆದ್ರೂ ನಿಮ್ಮ ಸಣ್ಣ ಸೇವೆ ಈ ಶಾಲೆಗಿರಲಿ. ಅವತ್ತು ಓದುವಂಥ ಮಕ್ಕಳಿಗೆ ನಿಮ್ಮ ಕೈಲಾದೊಂದು ಸೇವೆನ ಮಾಡಿ. ಓಕೆ, ಮಾಡ್ತೀರಲ್ಲ? ಚೆನ್ನಾಗಿ ಓದಿ, ಆಲ್ the best, ಒಳ್ಳೇದಾಗಲಿ.
ಧನ್ಯವಾದಗಳು. ಹಾಗೆ ಸರ್,
ಮಾತಾಡಿ ಆಗಿದೆ. ಎಲ್ಲರಿಗೂ ಕೂಡ ನಮಸ್ತೆ. ನಾನು ಮಾತಾಡಿದ ಆಗ ಮಾತಾಡಿದ್ದೆ. ಒಳ್ಳೆಯದಾಗಬೇಕು ನೀವೆಲ್ಲ. ಓಕೆನಾ? ಚಾಲೆಂಜಾ? ಎಸ್. ಬರೋ ವರ್ಷ ಮತ್ತೆ ಸಿಗ್ತದೆ.
ಸಿಗೋಣ.
ಸಿಗಲಿಕ್ಕಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ ಶಾಲೆ ಮತ್ತು ಊರಿನವರ ಪರವಾಗಿ.
ಅಯ್ಯೋ, ರಿಕ್ವೆಸ್ಟ್ ಅಲ್ಲ, ನೀವು ಆರ್ಡರ್ ಮಾಡಿದ್ರು.
ಮುಂದಿನ ವರ್ಷಕ್ಕೆ ಬುಕ್ಕಿಂಗ್ 250 ಮಕ್ಕಳಿಗೆ, ಆಯಿತಾ? ಯಾರು ಇಬ್ಬರು ಮಾತಾಡಿ. ಎಸ್, ನಂದಾಯ್ತು.
ಬಾ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.